ನನ್ನ ಹೆಸರು.
ನಮಸ್ಕಾರ ಎಲ್ಲರಿಗೂ, welcome back to another vlog. ಇವತ್ತಿನ ಸ್ಪೆಷಲ್ ಬೇರೆ ಏನು ಹೇಳಲೇಬೇಕಾಗಿಲ್ಲ, ಇದೇ ನೋಡ್ತಿದ್ದೀರಲ್ಲ ಇಷ್ಟೇ, ಇದೇ ಸ್ಪೆಷಲ್ ಇವತ್ತಿನ ವಿಡಿಯೋ. ಬಟ್ ನಾನು ಹೋಗ್ತಾ ಇದ್ದೀನಿ ಇನ್ನು ಅತ್ಯಂತ ಸ್ಪೆಷಲ್ ಪ್ಲೇಸಸ್ಗೆ. ಇದೇ ಥರ ಕವರ್ ಮಾಡಿರೋ ನಮ್ಮ ಮೇನ್ ಅಟ್ರಾಕ್ಷನ್ ಆಫ್ ಬೆಂಗಳೂರು, ಇತ್ತೀಚೆಗೆ ತುಂಬ trending ಆಗ್ತಿರೋ ಜಾಗ ಇವಾಗ ಅದಾಗ್ಬಿಟ್ಟಿದೆ. ಸೊ ಏನು ನೋಡ್ತೀರಾ, ಇದು ಇರೋದು ನಾನೀಗ ಹೊಸಕೆರೆ ಹಳ್ಳಿ. ಇದೇ ಥರ ನೀವು ಎಲ್ಲೇ ನಮ್ಮ ಏರಿಯಾಲ್ಲಿ ಹೋಗಿ, ಇಡೀ Banashankari first stage, second stage, third stage ಎಲ್ಲಿ ಹೋಗಿ ಬರೀ ಶ್ರೀರಾಮಂದೇ ಇರುತ್ತೆ. ಸೊ ಇಂಥ ಅದ್ಭುತ ದಿನಾನ ಸೆಲೆಬ್ರೇಟ್ ಮಾಡೋಕ್ಕೆ, ಆ ರಾಮನ ಸ್ಮರಿಸೋಕೆ ನಾವು ಹೋಗ್ತಾ ಇದ್ದೀವಿ ವಿಜಯನಗರ. ಎಲ್ಲೆಲ್ಲೋ ರಾಮನ ಸಂಭ್ರಮ, ರಾಮನ ಆಚರಣೆ. ಐನೂರು ವರ್ಷಗಳು ಕಾದಿದ್ದಕ್ಕೆ ಇದು ಸಿಕ್ಕಿದ್ ನಮಗೆ ಅಯೋಧ್ಯೆ ರಾಮ ಮಂದಿರ. ರಾಮ ಮಂದಿರದ ಹಿಸ್ಟ್ರಿ ಬಗ್ಗೆ ಗೊತ್ತಿಲ್ಲದೆ ಇರೋರು ದಯವಿಟ್ಟು ತಿಳ್ಕೊಳ್ಳಿ. ಅಟ್ಲೀಸ್ಟ್ ನಾಳೆ ಒಳಗೆ ತಿಳ್ಕೊಂಡ್ರೆ ನೀವು ಆ ದಿನ ಯಾವತ್ತೂ ಮರೆಯಲ್ಲ. ಇಲ್ಲಿ ನಾವು ನೀವು ಎಲ್ಲ ಚಿಕ್ಕವರು, ಆದರೆ ಆ ರಾಮಂಗೆ ಇಷ್ಟು ವರ್ಷ ಕಾದಿ ಉಪವಾಸಗಳು, ಚಪ್ಪಲಿ ಇಲ್ಲದೆ ನಡೆಯೋದು, ಮೌನರಥ ಮಾಡಿರೋ ಸರಸ್ವತಿ ದೇವಿಯವರು, ಎಷ್ಟು ಎಕ್ಸಾಂಪಲ್ ಬೇಕು ನಿಮಗೆ? ಡಾಕ್ಟರ್ ಬ್ರೋ ಹಾಕಿದಂಥ ವಿಡಿಯೋ ಕೂಡ ರಾಮ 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 ಅಂತ ಮೈ ತುಂಬ ಬರ್ಸ್ಕೊಂಡು ಇದ್ರವರೆಗೂ ಆ ರಾಮನ್ ಧ್ಯಾನದಲ್ಲೇ ಪೂಜೆ ಮಾಡ್ತಿರೋ ಆ ಜನರು, ಅವರೆಲ್ಲ ಮುಂದೆ ನಾವು ತುಂಬ ಚಿಕ್ಕವರು. ಅಟ್ಲೀಸ್ಟ್ ಅವ್ರು ಯಾಕೆ ಅಷ್ಟು ಕಷ್ಟಪಟ್ಟಿದ್ದಾರೆ, ಆ ನಿರ್ಧಾರ ತಗೊಂಡು ಆ ರಾಮನ ಜಪದಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ನಾಳೆಯ ದಿನಾನೇ ಕಾರಣ. ಸೊ ಆ ಕಾರಣ ತಿಳಿಯೋಕ್ಕೆ ನೀವು ಹಿಂದಿನ ಹಿಸ್ಟ್ರಿ ತಿಳಿಬೇಕು. ಯಾರಿಗೆ ಬಾಬ್ರಿ ಮಸ್ಜಿದ್ ಬಗ್ಗೆ ಗೊತ್ತಿಲ್ಲ, ರಾಮ ಮಂದಿರದ ಅಯೋಧ್ಯೆ ಬಗ್ಗೆ ಗೊತ್ತಿಲ್ಲ, ದಯವಿಟ್ಟು ಇವತ್ತೇ ಹೋಗಿ ನೋಡಿ. ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಹೇಳೋದಿಷ್ಟೇ, ನಾನು ಹಿಂದೂ ಅಂತ ಹೇಳ್ಕೊಂಡು ಓಡಾಡೋದಷ್ಟೇ ಅಲ್ಲ, ಆ ಹಿಂದುತ್ವದ ಬಗ್ಗೆ ಕಂಪ್ಲೀಟಾಗಿ ಅರಿವಿರಬೇಕು. ರಾಮ ರಾಮ
ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ?
ಇಲ್ಲೋಡೆ ಇಲ್ಲೋಡ್ರೆ ಇಲ್ಲೋಡೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯೆಗೆ ಬಂದಂಗಾಗೋಯ್ತು ಸ್ವಾಮಿ. ಇದು ವಿಜಯನಗರ ಸಾಮ್ರಾಜ್ಯ. ಇಡೀ ಬೆಂಗಳೂರು ಇಡೀ ಬೆಂಗಳೂರು ಕೇಸರಿ ಕೇಸರಿ ಆಗಿದೆ ಗುರು. ಈ ಖುಷಿನ, ಈ ಅನುಭವನ ಮತ್ಯಾವತ್ತೂ ಪಡೆಯೋಕ್ಕಾಗಲ್ಲ. ಇಲ್ಲಿನ ಜನರು ಯಾವ ಸ್ವಾರ್ಥ ಇಟ್ಕೊಂಡು ಇದನ್ನೇನು ಮಾಡಿಲ್ಲ, ಅವ್ರಿಗಿಷ್ಟ ಅಂತ ಹಾಕಿದ್ದಾರೆ. ನೀವು ನೋಡ್ಬೋದು, ಮೆಜಾರಿಟಿ ಎಲ್ಲ ಫ್ಲಾಗ್ಸ್ ಹಿಂದಿಲೇ ಇದೆ. ಬಟ್ ನನಗೆ ಹಿಂದಿಗಿಂತ ಇಲ್ಲಿ ಹಿಂದುತ್ವ ಮುಖ್ಯ ಅನ್ನಿಸ್ತು. ಯಾವುದೇ ಇರಲಿ ಏನೇ ಇರಲಿ, ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ನಮ್ಮ ದಾರಿನ ನಾವು ಹುಡುಕೊಳ್ಳೋಣ. ನಾನು ನಿಮ್ಮೆಲ್ರಿಗೂ ಕೇಳೋದಿಷ್ಟೇ, ನಾಳೆ ಸೋಮವಾರ ಇಪ್ಪತ್ತೆರಡು ಜನವರಿ ತಾವೆಲ್ಲರೂ ಕೂಡ ಕೇಸರಿಲಿ ಮಿಂಚಬೇಕು, ಕೇಸರಿ ಹೊಳಿತಿರ್ಬೇಕು. ನಾಳೆ ಇಡೀ ಬೆಂಗಳೂರು ಕೇಸರಿ ಆಗಿರಬೇಕು.
ಇಡೀ ವಿಜಯನಗರ ಕೇಸರಿಯಿಂದ ಬೆಳಗ್ತಿದೆ ಗುರು. ಇಂಥ ಆಪರ್ಚುನಿಟಿನ ನೋಡಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. Thank you Vijayanagar. ನಮ್ಮ ಎಲ್ಲ ಹಿಸ್ಟ್ರಿ ರೀಕ್ರಿಯೇಟ್ ಆಗಲಿ ಅಂತ ನಾನು ಆಸೆ ಪಡ್ತೀನಿ. ನಾನೆಲ್ರಿಗೂ ಕೇಳ್ಕೊಳ್ತಿರೋದು ಇಷ್ಟೇ, ಒಂದು ಆಪರ್ಚುನಿಟಿ ಕೊಟ್ಟಿದ್ದಾನೆ ದೇವರು ಆರಾಧಿಸೋಕ್ಕೆ. ನಿಮ್ಮ ತಪ್ಪುಗಳೆಲ್ಲ ನಾಳೆ ಪ್ರಾಯಶ್ಚಿತ್ತಾರ್ಥ ಆಗೋಗುತ್ತೆ. ರಾಮ ಬರ್ತಿದ್ದಾನೆ ಗುರು. ಮತ್ತೊಮ್ಮೆ ಎಲ್ರನ್ನೂ ಕೇಳ್ಕೊತಿದ್ದೀನಿ, ನಾಳೆ ಇಪ್ಪತ್ತೆರಡು ಜಾನ್ವರಿ ನಿಮ್ಮ ಉಡುಪಿನಲ್ಲಿ, ಅಂದರೆ ನಿಮ್ಮ ಬಟ್ಟೆ ಇರ್ಬೋದು, ನೀವೇನೋ ಒಂದು ಕ್ಯಾರಿ ಮಾಡೋದಿರ್ಬೋದು, ಅದರಲ್ಲಿ ಸ್ವಲ್ಪ ಆದರೂ ಕೇಸರಿ ಇರಲಿ. ತುಂಬ ಜನಕ್ಕೆ ತಾನು ಕೇಸರಿ ಕಲರ್ ಹಾಕ್ಕೊಂಡ್ರೆ, ಆರೆಂಜ್ ಹಾಕ್ಕೊಂಡ್ರೆ ಜಾತ್ರೆ ಅಂತ ಆಗ್ಬಿಡುತ್ತೆ. ಆದರೆ ಇವತ್ತು ಇಲ್ಲಿ ದೊಡ್ಡ ಜಾತ್ರೆನೇ ನಡೀತಿದೆ. ಅದಕ್ಕೋಸ್ಕರ ಕೋಟ್ಯಾಂತರ ಜನ ಕಾಯ್ತಿದ್ದಾರೆ. ಎಲ್ಲದನ್ನು ಅಜೀಬ್ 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 ಅನ್ಕೊಂಡಿರ್ತೀರ. ನಿಮ್ಮ ಹಣೆಯಲ್ಲಿ ಕುಂಕುಮ ಇಡೋದ್ರಿಂದ ನೀವು ಚಿಕ್ಕವರಾಗಲ್ಲ, ಇಡದೇ ಇರೋದ್ರಿಂದ ನೀವು ದೊಡ್ಡವರಾಗಲ್ಲ. ನೀವು ಅಜೀಬ್ ಅಜೀಬ್ ಅನ್ಕೊಂಡಿದ್ರೆ ಇನ್ನ ಮುಜೀಬ್ಗಳು ಹುಟ್ತಾನೆ ಇರ್ತಾರೆ. ನಿಮ್ಮ ಅಜೀಬಿಂದ ಜಾಸ್ತಿ ಮಜೀದಿನ ಸೃಷ್ಟಿ ಮಾಡಿಬಿಡಿ. ಏನೋ ನಿನ್ನ ಹೆಸರು? ಹಾಂ, ಬೈಲಿ ನೋಡು, ರಾಮ ನೋಡು, ರಾಮ, ಜೈ ಶ್ರೀರಾಮ್. ಇಷ್ಟೆಲ್ಲ ಹೇಳೋದು ಮಕ್ಳಿಗೆ ಅರ್ಥ ಆಗುತ್ತೆ, ಕೆಲವು ಮುಂಡೆ ಮಕ್ಳಿಗೆ ಅರ್ಥ ಆಗಲ್ಲ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಶ್ರೀರಾಮ್, ವಂದೇ ಮಾತರಂ, ಜೈ ಭಾರತ್ ಮಾತೆ.